ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ ಸ್ನೇಹಿತರೆ. ನಮ್ಮ ಪಯಣ ಶ್ರೀ ಕ್ಷೇತ್ರ ಆದಿಚುಂಚನಗಿರಿಗೆ ಸ್ನೇಹಿತರೆ. ಇದಕ್ಕಿಂತ ಮುಂಚೆ ಮತ್ತೊಂದು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇದಾಗಿದ್ದಾದ್ಮೇಲೆ ಮತ್ತೆ ನಾವು ಯಡಿಯೂರಿಗೆ ಎಲ್ಲ ಹೋಗ್ಬೋದಾಗಿತ್ತು ಸ್ನೇಹಿತರೆ. ಆದ್ರೆ ತುಂಬಾನೇ ಟಯರ್ಡ್ ಆಗಿದ್ರಿಂದ ಹಾಗೆ ಇದೊಂದ್ ದೇವಸ್ಥಾನ ನೋಡ್ಕೊಂಡು ಹೊರಟ್ವಿ ಸ್ನೇಹಿತರೆ. ನಾವು ಸೀದಾ ಮನೆಗೆ ಹೋಗೋದಂತ ಅನ್ಕೊಂಡಿದ್ವಿ. ಆ ಆದ್ರೆ ಅಣ್ಣ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ ಕಣೋ ಸಹಿತ, ನೋಡ್ಕೊಂಬರೋಣ ಇದೊಂದ್ ಪ್ಲೇಸ್ ಅಂತ ಹೇಳಿದ್ರು. ಆಗ ಆಯ್ತಣ್ಣ ಅಂತ ಹೇಳಿ ಅವ್ರಿಗೆ ಅಷ್ಟೇ ಅಣ್ಣ ಬಂದ್ಬಿಟ್ಟು ಯಾವಾಗ್ಲೂನು ಯಾವ್ದಾರ ದೇವಸ್ಥಾನ ಅಂದ್ಬಿಟ್ರೆ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ ಸ್ನೇಹಿತರೆ. ಕರ್ಕೊಂಡೋದ್ರು, ಎಲ್ರಿಗೂ ತೋರ್ಸ್ಬೇಕನ್ನುವಂಥದ್ದು ಆಸೆ ಸ್ನೇಹಿತರೆ. ಹಾಗೇನೆ ಇಲ್ಲಿ ರಸ್ತೆ ಅಕ್ಕಪಕ್ಕದಲ್ಲಿ ನೋಡಿ ಎಷ್ಟು ವೆಹಿಕಲ್ಸ್ಗಳು ನಿಂತಿದೆ ಅಂದ್ರೆ ಸ್ನೇಹಿತರೆ, ಏನಕ್ಕಂದ್ರೆ ನಾನ್ ವೆಜ್ ಊಟಕ್ಕೆ ಸ್ನೇಹಿತರೆ. ಹಬ್ಬ ಆಗಿದ್ ಜಾತ್ರೆ ಸ್ನೇಹಿತರೆ, ಆದಿಚುಂಚನಗಿರಿಯಲ್ಲಿ ಜಾತ್ರೆ ಆಗಿದ್ದ ನೆಕ್ಸ್ಟ್ ಡೇ ಇದು ಸ್ನೇಹಿತರೆ. ಎಷ್ಟು ನೀವು ನೋಡಿದ್ರು, ಎಷ್ಟು ದೂರ ನೋಡಿದ್ರು ಕಾರ್ಗಳೇ ಸ್ನೇಹಿತರೆ. ಟೂ ವೀಲರ್ಸ್ಗಳು ಕಡಿಮೆ, ಬರೇ ಕಾರ್ಗಳು. ಹಾಗೇನೆ ಅಣ್ಣ ಹೇಳ್ತಾ ಇದ್ರು, ಸಿಹಿ ಸಿಹಿ ಅಂದ್ರೆ ನಮ್ಮ ಊಟಕ್ಕೆ ಯಾರು ಬರೋದೇ ಇಲ್ಲ, ಖಾರ ಅಂದ್ರೆ ನೋಡಪ್ಪ ಸಹಿತ ಎಷ್ಟು ಜನ ತುಂಬಿದಾರೆ ಅಂತ ಮಾತಾಡ್ಕೊಳ್ತಾ ಹಾಗೇನೆ ಹೋಗ್ತಾ ಇದ್ವಿ ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ ರಸ್ತೆ ಏನಿದ್ರಲ್ಲ ಅಲ್ಲೇನೆ ಮೆಟ್ಲು ಬರುತ್ತಲ್ವಾ, ಅಲ್ಲಿಂದನೇ ಹೋಗೋಣ್ವೇನೋ ಅಂತ ಕೇಳಿದ್ರು. ನಾನಂದೆ ಅಣ್ಣ ನಡೆಯೋದಕ್ಕೆ ಆಗಲ್ಲ, ಬಿಸಿಲು ತುಂಬಾ ಇದೆ, ಮೇಲ್ಗಡೆನೆ ಗಾಡಿ ಇದನ್ ಮಾಡ್ರಿ ಅಂದಿದ್ದಕ್ಕೆ ಮೇಲ್ಗಡೆ ತಿರುಗ್ಸಿದ್ರು ಸ್ನೇಹಿತರೆ. ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ನಾನ್ ಚಿಕ್ಕವಳಿದ್ದಾಗ ಬಂದಿದ್ದಕ್ಕೂ ಇವಾಗಿರೋದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಮ್ಗೆಲ್ಲ ಸ್ಕೂಲ್ ಕಡೆಯಿಂದ ಎಲ್ಲ ಕರ್ಕೊಂಡ್ ಬರೋರಲ್ಲ, ಆ ಟೈಮಲ್ಲಿ ಬಂದಾಗ ನೋಡಿದಂತ ಪ್ಲೇಸ್ ಸ್ನೇಹಿತರೆ. ಆದ್ರೆ ಅದು ಒಂದು ನೆನಪು ನನ್ಗೆ ಏನ್ ಉಳಿ ಉಳ್ದಿರೋದು ಅಂದ್ರೆ, ದೇವಸ್ಥಾನದಕ್ಕಿಂತ ಮೇಲ್ಗಡೆ ಹೋಗಿ ಏನಂದ್ರೆ ನಿಂತ್ಕೊಂಡ್ರೆ ಪೂರ್ತಿ ಊರೆಲ್ಲ ಆದಿಚುಂಚನಗಿರಿ ಎಲ್ಲ ಕಾಣುತ್ತಲ್ಲ ಸ್ನೇಹಿತರೆ, ಅದು ಮಾತ್ರ ನನಗೆ ಇವತ್ತಿಗೂ ತುಂಬಾ ಚೆನ್ನಾಗಿ ನೆನಪಿದೆ. ಉಳ್ದಿದ್ ಯಾವ್ದು ಅಷ್ಟು ನೆನಪಿಲ್ಲ ಸ್ನೇಹಿತರೆ, ಅಷ್ಟೇನೆ. ಆ ಅಚಾನಕ್ ಆಗಿ ಇಲ್ಲಿಗೆ ಹೋಗಿದಂತದ್ದು ಸ್ನೇಹಿತರೆ, ತುಂಬಾನೇ ಖುಷಿ ಕೊಡುತ್ತಂತಾನೆ ಹೇಳ್ಬೋದು. ಹಾಗೇನೆ ತುಂಬಾ ಬಿಸಿಲು ಇತ್ತು ಸ್ನೇಹಿತರೆ. ನೋಡಿ ಇಲ್ಲೆಲ್ಲ ಇನ್ನ ಕಟ್ಟಡ ಕಾಮಗಾರಿಗಳು ನಡೀತಾ ಇದೆ ಸ್ನೇಹಿತರೆ. ತುಂಬಾನೇ ಬಿಸಿಲು ಇದ್ರಿಂದ ಇದು ಸ್ವಲ್ಪ ಬೇಸಿಗೆಯಿಂದ ಮಳೆ ಪ್ರಾರಂಭ ಆಗೋದ್ಕಿಂತ ಮುಂಚೆ ಸ್ನೇಹಿತರೆ. ಹಾಗಾಗಿ ಆ ಬಿಸಿಲಲ್ಲೇ ಸ್ವಲ್ಪ ನಾವು ಹೋಗಿದಂಥದ್ದು ಒಂದು ಎರಡು ಗಂಟೆ ಇಂದ ಮೂರ್ ಗಂಟೆ ಆ ಸಮಯದಲ್ಲಿ ಸ್ನೇಹಿತರೆ. ಆ ಸಮಯದಲ್ಲಿ ಬೇಸಿಗೆ ಬಿಸಿಲು ಅಂದ್ರೆ ಕೇಳ್ಬೇಕಾ, ತುಂಬಾನೇ ಬಿಸಿಲು ಸ್ನೇಹಿತರೆ. ಆದ್ರೂನು ಈ ತರ ಎಲ್ಲ ಇದನ್ ಮಾಡಿದ್ರೆ ಸ್ನೇಹಿತರೆ, ಜಾತ್ರೆ ಜನ ಬೇರೆ, ತುಂಬಾನೇ ರಶ್ ಇತ್ತಂತಾನೆ ಹೇಳ್ಬೋದು. ನಾವೂನು ಹಾಗೇನೆ ನೋಡ್ಕೊಂಡ್ ನೋಡ್ಬೇಕನ್ನೋದು ಒಂದು ಆಸೆ ಅಲ್ವಾ ಸ್ನೇಹಿತರೆ. ಅದು ಗೊತ್ತಿಲ್ಲದೆ ನಮಗೆ ಇಲ್ಲಿಗೆ ಹೋಗ್ಬೇಕಂತ ನಾವು ಬಂದಿದ್ದಲ್ಲ ಸ್ನೇಹಿತರೆ. ಆ ಭಗವಂತನ ಒಂದ್ ಆಶೀರ್ವಾದ ನಮಗ್ ಸಿಗ್ಬೇಕಂತ ಇತ್ತ ಏನೋ ಗೊತ್ತಿಲ್ಲ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂ ಇದನ್ನಂತೂ ಯಾವತ್ತು ನಾನು ಮರೆಯೋದಕ್ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಇಬ್ರದು ಒಂದು ದೇವರ ಆಶೀರ್ವಾದ ನನಗೆ ಸಿಕ್ಕಿದೆ. ಖಂಡಿತವಾಗ್ಲೂ ನಿಮ್ ಜೊತೆ ಮುಂದಿನ ದಿನಗಳಲ್ಲಿ ಅದೇನು ಏನ್ ಕಾರಣಕ್ಕೆ ಹೋಗಿದೆ ಎಲ್ಲದನ್ನು ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಯಾಕಂದ್ರೆ ಇವ್ರಿಬ್ರ ಆಶೀರ್ವಾದ ಸಿಕ್ಕಿ ಖಂಡಿತವಾಗ್ಲೂನು ಭಗವಂತನ ಆಶೀರ್ವಾದದಿಂದ ಅದನ್ನ ಹೇಳ್ತೀನಿ ಸ್ನೇಹಿತರೆ. ಅದೇನ್ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಹೇಳ್ಕೊಳ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋ ಬರುತ್ತಲ್ವಾ ಅದು ದೇವಸ್ಥಾನದ ಬಗ್ಗೆ, ಅವಾಗ ಹೇಳ್ತೀನಿ ಸ್ನೇಹಿತರೆ. ಹಾಗೇನೆ ಇಲ್ಲಿ ಲೈನ್ ಬರ್ಬೇಕಿತ್ತು, ಲೈನ್ ಅಲ್ಲಿ ನಿಂತ್ಕೊಂಡ್ ಬರ್ಬೇಕಿತ್ತಲ್ಲ, ಜಾತ್ರೆ ಬೇರೆ ಇತ್ತು, ತುಂಬಾನೇ ರಶ್. ಹಾಗೇನೆ ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ ವಾತಾವರಣನು ಎಲ್ಲ ತುಂಬಾ ಬಿಸಿಲು ಎಲ್ಲ ಇದ್ದಿದ್ರಿಂದ ತುಂಬಾ ಅಂದ್ರೆ ಬಿಸಿಲು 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 ಅನ್ನೋ ರೀತಿಯಾಗಿ ಆದ್ರೂನು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಹಾಗೇನೆ ದೇವ್ರ ದರ್ಶನಕ್ಕೆ ಅಂತ ಹೇಳಿ ನಾವು ಲೈನ್ ಅಲ್ಲಿ ನಿಂತ್ಕೊಂಡು ಹೋಗ್ತಾ ಇದೀವಿ. ದೇವಸ್ಥಾನಗಳು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ರೆ ತುಂಬಾನೇ ತಣ್ಣಗಿದೆ ಸ್ನೇಹಿತರೆ. ಹಾಗೇನೆ ಮೊದ್ಲಿಗೆ ನಮ್ಮ ಗಣಪ ಸ್ನೇಹಿತರೆ, ಮುದ್ದು ಗಣಪ, ಎಲ್ಲಾದ್ರೂ ಗಣಪತಿ ಇರ್ಬೇಕಲ್ಲ ಸ್ನೇಹಿತರೆ, ಮೊದ್ಲಿಗೆ ಮೊದಲ ಪೂಜೆ ನಮ್ಮ ಗಣಪನಿಗೆ. ಹಾಗಾಗಿ ಆ ಗಣಪನಿಗೆ ನಮಸ್ಕಾರ ಮಾಡ್ಕೊಂಡು ನಂತರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಸ್ನೇಹಿತರೆ. ಶಿವಪ್ಪ ಇದ್ದಾರೆ ಅಂದ್ರೆ ಅಲ್ಲಿ ಅವ್ರದ್ದೆಲ್ಲ ಫ್ಯಾಮಿಲಿ ಎಲ್ಲ ಇರ್ಬೇಕಲ್ಲ ಸ್ನೇಹಿತರೆ, ಹಾಗಾಗಿ ಖಂಡಿತವಾಗ್ಲೂ ಇರುತ್ತೆ. ಈ ಕಡೆ ಬಂದ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿ ಸ್ನೇಹಿತರೆ, ಇಲ್ಲನೂ ಅಷ್ಟೇನೆ ಅವರಿಗೂ ನಮಸ್ಕಾರ ಮಾಡ್ಕೊಂಡು ನಂತರ ದೇವಸ್ಥಾನದ ಒಳಗಡೆ ಹೋಗುವಂಥದ್ದು ದೇವ್ರ ದರ್ಶನಕ್ಕೆ ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ಕಾಲಭೈರವೇಶ್ವರ ಸ್ವಾಮಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿದೆ. ಅಲ್ಲಿ ಇನ್ನೊಂದು ಕುಂಬಳಕಾಯಿ ದೀಪ, ಬೂದ್ ಕುಂಬಳಕಾಯಿ ದೀಪ ಎಲ್ಲ ಹಚ್ಚಿದ್ರು. ಅದು ಕ್ಲಿಪ್ಪಿಂಗ್ಸ್ ತೆಕ್ಕೊಳ್ಳಬೇಕು ಬೇಡವಾ ಅಂತ ಹೇಳ್ಬಿಟ್ಟು ನಾನು ತೆಕ್ಕೊಳ್ಳಿಲ್ಲ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿ ಜಾತ್ರೆ ಅದು ಇದ್ದಿದ್ರಿಂದ ತುಂಬಾ ಚಂದ, ಎಷ್ಟಾದ್ರೂ ತುಂಬಾನು ಹಚ್ಚಿಟ್ಟಿದ್ರು ಸ್ನೇಹಿತರೆ. ಹ್ಮ್ ಹೇಳದ್ನಲ್ವಾ ವಿಡಿಯೋ ಮಾಡ್ಕೊಳ್ಬೇಕು ಇಲ್ಲ ಅನ್ನೋದಕ್ಕೋಸ್ಕರ ನಾನು ಮಾಡ್ಕೊಂಡಿಲ್ಲ. ಹಾಗೇನೆ ಆ ಭಗವಂತನ ದರ್ಶನ ನಿಮ್ಮೆಲ್ರಿಗೂ ಆಗ್ಲಿ ಸ್ನೇಹಿತರೆ. ನೋಡಿ ಆ ಭಗವಂತನ ಆಶೀರ್ವಾದ ನಿಮ್ಮೆಲ್ರ ಮೇಲೆ ನಮ್ಮೆಲ್ರ ಮೇಲೆ ಇರ್ಲಿ. ಯಾಕಂದ್ರೆ ಫುಲ್ ರಶ್ ಇತ್ತು. ಹಾಗಾಗಿ ತಂಗಿ ಮಗ ಹಾಗೇನೆ ನನ್ ಮಗ ಇಬ್ರುನು ಜನಗಳು ಸಂಧಿಯಲ್ಲಿ ಸ್ವಲ್ಪ ಚಿಕ್ಕೋರಲ್ವಾ, ಹಾಗಾಗಿ ಸ್ವಲ್ಪ ನನಗೆ ತುಂಬಾನೇ ಭಯ ಆಗ್ತಾ ಇತ್ತು. ಅವ್ರಿಬ್ರುನು ಕೈ ಹಿಡ್ಕೊಳ್ಳೋದು ಕರ್ಕೊಳ್ಳೋದು ಈ ರೀತಿಯಾಗಿ. ಇಲ್ಲಿಂದ ಮೇಲ್ಗಡೆ ಹೋದ್ರೆ ಎರಡು ಬಂಡೆಗಳಿದೆ, ಅದ್ರ ಮಧ್ಯದಲ್ಲಿ ನುಸುಳ್ಕೊಂಡು ಹೋಗಿ ಮೇಲ್ಗಡೆ ಬರ್ಬೇಕು ಸ್ನೇಹಿತರೆ. ಬಂದಾಗ ಅಲ್ಲಿ ಇಡೀ ನಮ್ಗೆ ಏನ್ ಆದಿಚುಂಚನಗಿರಿ ಇದೆಯಲ್ಲ ಎಲ್ಲ ಚಂದ ಕಾಣಿಸ್ತಾ ಇರತ್ತೆ ಸ್ನೇಹಿತರೆ. ನನ್ ಹೋಗೋಣ ಅಂತಂದ್ರೆ ನಿನ್ ಮಗ ಏನ್ ಮಾಡ್ಬಿಟ್ಟ, ಚಿಕ್ಕವನ್ ನನ್ ಮಗ ಬಂದ್ಬಿಟ್ಟು ಇಲ್ಲ ನಾನ್ ಬರಲ್ಲ ಅಂದ್ಬಿಟ್ಟ. ಹಾಗಾಗಿ ಅವನ್ಗೊಬ್ನಿಗೆ ಎಲ್ ಬಿಟ್ಟು ಹೋಗ್ಬೇಕು ಅದೊಂದು ಭಯ ಸ್ನೇಹಿತರೆ ನನ್ಗೆ. ಹಾಗಾಗಿ ಬೇಡ ಅಣ್ಣ ಇರ್ಲಿ, ಇನ್ನೊಂದ್ಸಲ ಬಂದಾಗ ಹೋಗೋಣ ಅಂತ ಹೇಳ್ಬಿಟ್ಟು ಹಾಗೇನೆ ಬಂದ್ವಿ. ಇದಕ್ಕೆಲ್ಲ ಈ ತರ ಪ್ಲೇಸ್ ನೋಡ್ಬೇಕಂದ್ರೆ ನನ್ ಮಗ ದೊಡ್ಡವನಿರ್ಬೇಕು ಸ್ನೇಹಿತರೆ. ಯಾಕಂದ್ರೆ ಅವನಿಗೆ ಎಷ್ಟೇ ಇದಿರ್ಲಿ, ಕಾಲ್ ನೋಯ್ತಿದ್ರು ಏನೇ ಇದಿದ್ರು ಅಂದ್ರೂನು ಅವನು ಕೂಡಲ್ಲ ಸ್ನೇಹಿತರೆ. ನೋಡ್ಬೇಕು, ತಿಳ್ಕೊಳ್ಬೇಕು ಅನ್ನೋ ಒಂದು ಬಹಳ ಕುತೂಹಲ ಅಂತಾನೆ ಹೇಳ್ಬೋದು. ಇವನ್ ಸ್ವಲ್ಪ ಹಿಂದೇಟ್ ಹೊಡೆದ್ರಿಂದ ಆಯ್ತಂತ ಹೇಳಿ ಬಂದ್ವಿ. ಮತ್ತೆ ಊಟದ ವ್ಯವಸ್ಥೆನೂ ಇರುತ್ತೆ ಸ್ನೇಹಿತರೆ. ಮೂರ್ ಗಂಟೆಗೆ ಕ್ಲೋಸ್ ಅಂದ್ಬಿಟ್ರು. ನಾವು ಮೂರ್ ಗಂಟೆಗೆ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ ಸ್ನೇಹಿತರೆ. ಊಟ ಎಲ್ಲ ಆಗಿದೆ ಅಂತ ಅಂದ್ರು, ಪರವಾಗಿಲ್ಲ ಅನ್ಕೊಂಡು ಮತ್ತಿನ್ನೇನ್ ಮಾಡಕ್ಕಾಗಲ್ಲ ಸ್ನೇಹಿತರೆ. ಹಾಗೇನೆ ಬಂದ್ವಿ, ಊರ್ ಕಡೆ ಬರ್ತಾ ಇದೀವಿ ಸ್ನೇಹಿತರೆ. ಹಾಗೇನೆ ಖಂಡಿತವಾಗ್ಲೂನು ತುಂಬಾ ಚೆನ್ನಾಗಿದೆ ದೇವಸ್ಥಾನದ ಒಳಗಡೆ ಅಂತೂ ನೀವು ಇನ್ನ ಎಷ್ಟು ಚಂದ ಇದೆ ಗೊತ್ತಾ.
ನಾವು ವಿಡಿಯೋ ಮಾಡ್ಕೊಳ್ಬೇಕೋ ಹೇಗೋ ಅಂತೇಳಿ ಸ್ವಲ್ಪ ಅಂಜಿಕೆಯಿಂದ ಭಯದಿಂದನೇ ಖಂಡಿತವಾಗ್ಲೂ ನಾನು ಎಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೀನಿ ಅಂದ್ರೆ ಸ್ವಲ್ಪ ಏನಕ್ಕಂದ್ರೆ ಏನಾದ್ರು ಅಂದ್ಬಿಟ್ರೆ ಅನ್ನೋದು ಒಂದ್ ಭಯ. ಹಾಗೆ ದೇವಸ್ಥಾನಕ್ಕೆ ಹೋಗಿದೀವಿ ಅಂದ್ರೆ ದೇವ್ರ ದರ್ಶನ ನಾವು ಚಂದ ಖುಷಿಯಿಂದ ನೆಮ್ಮದಿಯಿಂದ ಮಾಡ್ಬೇಕು ಸ್ನೇಹಿತರೆ. ಹಾಗಾಗಿ ಇಷ್ಟೆಲ್ಲ ನೋಡ್ಕೊಂಡು ನಮ್ದು ಮನೆ ಕಡೆ ಆ ಪಯಣ ಸ್ನೇಹಿತರೆ, ಮನೆ ಕಡೆಗೆ ಬರ್ತಾ ಇದೀವಿ. ಹಾಗೇನೆ ಇದಕ್ಕಿಂತ ಮುಂಚೆ ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ, ಎಲ್ಲಿಗೆ ಹೋಗಿದ್ವಿ ಅದ್ ವಿಡಿಯೋ ಖಂಡಿತವಾಗ್ಲೂ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ಒಂದು ಪುಟಾಣಿ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ನಿಮ್ದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಖಂಡಿತವಾಗ್ಲೂ ನಿಮ್ ಜೊತೆ ಶೇರ್ ಮಾಡ್ಕೊಳ್ಬೇಕು, ಮಾಡ್ಕೊಂಡೇ ಮಾಡ್ಕೊಳ್ತೀನಿ ಸ್ನೇಹಿತರೆ. ನಮಸ್ಕಾರ.